ಫಸ್ಟ್ ಕೇಳಿದೆ, ಹಗ್ಗ ಅಂತ ಯಾಕಪ್ಪ ಇಟ್ಟಿದ್ದೀರಾ ಮೇಡಮ್? ನೀವು ಕತೆ ಕೇಳಿ. ಸಾಮಾನ್ಯವಾಗಿ ಏನಾಗುತ್ತೆ, ಹೇಳಿದ್ದಕ್ಕೂ ಅಲ್ಟಿಮೇಟ್ಲಿ ಬೆಳ್ಳಿ ತೆರೆ ಮೇಲೆ ನಾವು ನೋಡೋದಕ್ಕೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಅಜಗಜಾಂತರ ಇಲ್ಲದೆ ಹೋದ್ರು ಒಂದ್ ಸ್ವಲ್ಪ ವ್ಯತ್ಯಾಸ ಇರುತ್ತೆ.
ಹೌದು, ಇರುತ್ತೆ.
ಬಟ್ ಇವರ ಕೇಸಲ್ಲಿ, ಹಗ್ಗ ಕೇಸಲ್ಲಿ ಅದಾಗ್ಲೇ ಇಲ್ಲ.
ಅಷ್ಟು ನಮ್ಗೆ ನೋಡಿದಾಗ ಹಂಗೆ ಅನ್ನಿಸ್ತು, ಹೊಸ್ದಾಗಿ ಬಂದಿದ್ದಾರೆ, ಏನೋ ತುಂಬ ಹುರುಪಲ್ಲಿದ್ದಾರೆ.
ಹೌದು.
ಈ ಕೆಲಸ ನೋಡಿದ್ಮೇಲೆ ಅನ್ನಿಸ್ತು ಇದ್ರ ಹಿಂದಿನ ಕೆಲಸಗಳು ಇವರಿಗೆ ತುಂಬ ಅನುಭವ ಕೊಟ್ಟಿದೆ ಅಂತ. ಇಂಥ ಸಬ್ಜೆಕ್ಟ್ ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ ಸರ್. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ನೋಡಿದಾಗ ಜನಕ್ಕೆ ಅನ್ಸುತ್ತೆ ಸರ್, ಎಲ್ಲರೂ ಚೆನ್ನಾಗೇ ಇರ್ತಾರೆ ಎದುರುಗಡೆ, ಒಂದೇ ಡೇಟಲ್ಲಿ ಬರ್ಬೋದಾ ನಾವು ಅಂದಾಗ ನೀವೇ ಮುಂದೆ ಹೋಗಿ, ಇಲ್ಲ ಅವ್ರು ಹೋಗ್ಲಿ ಬಿಡಿ, ನಾವು ಫಸ್ಟಿಂದ ಇಲ್ಲಿದ್ದೀವಿ ಅಂತ ಈ ಥರ.
ಕನ್ನಡ. ಹಾ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಹಗ್ಗ ಅನ್ನುವಂಥ ಒಂದು ಸಿನಿಮಾ ಬರ್ತಾ ಇದೆ. ಅದರ ಟ್ರೇಲರ್ ಬಿಡುಗಡೆ ಆಗಿದೆ, ಹಾಡುಗಳು ಬಿಡುಗಡೆ ಆಗಿದೆ. ಈಗಾಗಲೇ ಅದರ ಬಗ್ಗೆ ಆ ಟ್ರೇಲರ್ ಎಂಥ ಒಂದು ಕುತೂಹಲವನ್ನು ಕೆರಳಿಸಿದೆ ಅಂತಂದರೆ, ಆ ಸಿನಿಮಾವನ್ನು ಒಂದು ರೀತಿಯಲ್ಲಿ ಅಚ್ಚರಿದಾಯಕವಾಗಿ, ವಿಸ್ಮಯದಾಯಕವಾಗಿ ತುದಿಗಾಲಲ್ಲಿ ನಿಂತು ನೋಡುವಂಥ ಒಂದು ಕುತೂಹಲದ ಕಣಜವನ್ನೇ ಅದು ಸೃಜಿಸಿದೆ. ಹಗ್ಗ ಹಗ್ಗ ಅನ್ನೋದು ಒಂದು ಸಂಕೇತ. ಆದರೆ ಆ ಇಡೀಯದಾದಂಥ ಒಂದು ಟ್ರೇಲರ್ ನಮ್ಮನ್ನು ಒಂದು ಹೊಸದಾದಂಥ ಒಂದು ಜಗತ್ತಿಗೆ ಎಳೆಯುವ ರೀತಿ ಅದು ಒಂದು ಪ್ರೇತಾತ್ಮಕ, ಭೂತಾತ್ಮಕ ಒಂದು ಹಾರರ್ ಬೇಸ್ಡ್ ಸಿನಿಮಾ ಇರಬಹುದೇನೋ ಅಂತ ಅನ್ನಿಸ್ತದೆ. ಆದರೆ ಟ್ರೇಲರ್ ಏನನ್ನ ನಮಗೆ ಸೂಚಿಸ್ತಾ ಇದೆಯೋ, ಟ್ರೇಲರು ನಮಗೆ ಏನನ್ನ ತೋರಿಸ್ತಾ ಇದೆಯೋ ಅದು ಕೇವಲ ಅದರ ಮೇಲ್ಪದರು ಮಾತ್ರ. ಅದರ ನಿರ್ದೇಶಕ ಅವಿನಾಶ್ ಹೇಳುವ ಪ್ರಕಾರ, ನೀವು ಸಿನಿಮಾ ಥಿಯೇಟ್ರಿಗೆ ಬಂದಾಗ ಆ ಸಿನಿಮಾ ನಿಮ್ಮನ್ನು ಒಳಗೊಳ್ಳಿಸಿಕೊಳ್ಳುವ ಮತ್ತು ಸಿನಿಮಾದ ಮೂಲಕ ನಾನು ಏನನ್ನ ಹೇಳಲಿಕ್ಕೆ ಹೊರಟಿದ್ದೇನೋ ಅದು ಅತ್ಯಂತ ವಿಸ್ಮಯಕಾರಿಯಾಗಿದೆ. ಮತ್ತೆ ಟ್ರೇಲರ್ ನಿಮಗೆ ಏನನ್ನ ತೋರಿಸ್ತಾ ಇದೆಯೋ ಅದಕ್ಕೆ ತದ್ ತದ್ವಿರುದ್ಧವಾಗಿದೆ. ಅನುಪ್ರಭಾಕರ್ ಅವರ ವೃತ್ತಿ ಜೀವನದ ಇಪ್ಪತ್ತೈದನೇ ವರ್ಷದ ಮತ್ತು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಸಿನಿಮಾವನ್ನು ಮಾಡದೇನೆ ಕಿರುತೆರೆಯ ಶೋಗಳಲ್ಲೇ ಹೆಚ್ಚು ಬ್ಯುಸಿಯಾಗಿದ್ದಂಥ ಕನ್ನಡದ ಒಬ್ಬ ಪ್ರತಿಭಾವಂತ ನಟಿ, ಸಾತ್ವಿಕ ನಟಿ ಮತ್ತು ಯಾವುದೇ ಪಾತ್ರವನ್ನು ಕೊಟ್ಟರೂ ಅದನ್ನು ಆ ಪಾತ್ರವೇ ಮೈವೆತ್ತ ರೀತಿಯಲ್ಲಿ ಅಭಿವ್ಯಕ್ತಿಗೊಳಿಸುವಂಥ ಒಬ್ಬ ಕಲಾವಿದೆ ಯಾರಾದರೂ ಇದ್ದರೆ ಅದು ಅನುಪ್ರಭಾಕರ್ ಅನ್ನೋದು ನಮ್ಮ ತಲೆಮಾರಿನ ಪ್ರತಿಯೊಬ್ಬರಿಗೂ ಅರ್ಥವಾಗುವಂಥ ಒಂದು ಭಾಷೆ.
ಈ ಟ್ರೇಲರಲ್ಲಿ ಅನುಪ್ರಭಾಕರ್ರ ಪಾತ್ರ ಕಾಣಿಸಿಕೊಳ್ಳುವ ರೀತಿ ಅದು ಎಷ್ಟು ರೋಮಾಂಚಕಾರಿಯಾಗಿದೆ ಅಂತಂದರೆ, ಆ ಇಡೀ ಸಿನಿಮಾದ ಕೇಂದ್ರ ಬಿಂದುವೇ ಅಥವಾ ಆ ಪಾತ್ರದ ಮೇಲೆಯೇ ಇಡೀ ಸಿನಿಮಾದ ಕಥಾನಕ ಕೇಂದ್ರೀಕೃತಗೊಂಡಿದೆ ಅನ್ನೋದು ಅವಿನಾಶ್ ಅವರ ಅಭಿಪ್ರಾಯ. ನಾಣಿಯವರಿದ್ದಾರೆ, ಅವಿನಾಶ್ ಇದ್ದಾರೆ, ಎಲ್ಲರೂ ಬಹಳ ದೊಡ್ಡ ದೊಡ್ಡ ನಟಿಯ ನಟ ನಟಿಯರೆಲ್ಲರೂ ಇಲ್ಲಿ ಕಾಣಿಸ್ಕೊಳ್ತಾರೆ. ಅದರ ಜೊತೆಗೆ ವೇಣು ಅನ್ನುವಂಥ ಹೊಸ ಒಬ್ಬ ಹೀರೋ ಇಲ್ಲಿ ಇಂಟ್ರಡ್ಯೂಸ್ ಆಗ್ತಾ ಇದ್ದಾನೆ. ಈ ನಿರ್ದೇಶಕ ಕೂಡ ಅವಿನಾಶ್ ಈ ಕಿರುಚಿತ್ರಗಳನ್ನು ಮಾಡ್ತಾ ಬಂದವರು. ಅವರು ಇಂಜಿನಿಯರಿಂಗ್ ಓದಿದ್ದು, ಆದರೆ ಸಿನಿಮಾವೇ ನನ್ನ ಬದುಕು ಅಂತ ಬಂದವರು. ಇಂಥ ಹೊಸಬನ ಈ ಸೃಜನಾತ್ಮಕವಾದಂಥ ಒಂದು ಕೆಲಸಕ್ಕೆ ಕಥೆಯನ್ನು ಸ್ವತಃ ಬರೆದು ನಿರ್ಮಾಣದ ಸಂಪೂರ್ಣ ಜವಾಬ್ದಾರಿಯನ್ನು ನಿರ್ವಹಿಸಿಕೊಂಡು ತಾನು ಸಿನಿಮಾಕ್ಕೆ ಒಂದು ಸದಭಿರುಚಿಯ ಸಿನಿಮಾವನ್ನು ಕನ್ನಡಕ್ಕೆ ಕೊಡಬಲ್ಲೆ ಅಂತ ಬಂದ ನಿರ್ಮಾಪಕರು ರಾಜ್ ಭಾರದ್ವಾಜ್. ಈ ಹೊಸಬನ ಕೃತಶಕ್ತಿಯನ್ನು ನಂಬಿ ಅವರು ಹಣವನ್ನು ಸುರಿತಾರೆ ಅಂತ ಆದರೆ ಅವರಿಗೂ ಒಂದು ಅಭಿರುಚಿ ಇದೆ ಅನ್ನೋದನ್ನು ನಾನು ಅರ್ಥ ಮಾಡಿಕೊಂಡೆ. ಹಾಗಾಗಿ ಇಲ್ಲಿ ನಿರ್ಮಾಪಕರು, ನಿರ್ದೇಶಕರು ಅನುಪ್ರಭಾಕರ್, ಅವಿನಾಶ್ ಮತ್ತು ಈ ಚಿತ್ರದ ಅಸೋಸಿಯೇಟ್ ಆಗಿ ಕೆಲಸ ಮಾಡಿದಂಥ, ಸಂಭಾಷಣೆಯನ್ನು ಬಹಳ ಅತ್ಯುತ್ತಮವಾಗಿ ರಚಿಸಿದಂಥ, ಈ ಸಿನಿಮಾಕ್ಕೆ ಒಂದು ಇಡೀ ಆತ್ಮವಾಗಿ ಕೆಲಸ ಮಾಡಿದಂಥ ಮನೋಹರ್ ಎಸ್ ಪಿ ಇವರೆಲ್ಲರನ್ನ ಮಾತಾಡಿಸಿದ್ದೇನೆ. ನಾಣಿಯವರು ಇದ್ದಾರೆ. ಅನುಪ್ರಭಾಕರ್ ಮಾತಂತೂ ಬಹಳ ಬಹಳ ರುಚಿಕಟ್ಟಾಗಿದೆ ಮತ್ತು ಆಪ್ತವಾಗಿದೆ. ನೀವು ಅದನ್ನು ಕೇಳಬೇಕು. ಬನ್ನಿ ಕೇಳೋಣ. ನಮಸ್ತೆ.
ಸರ್ ನಮಸ್ಕಾರ.
ಕೊನೆಗೂ ನಾಣಿಯವರನ್ನು ಭೇಟಿಯಾಗಿದ್ದೇನೆ.
ಅಯ್ಯೋ
ಅನುವನ್ನ ಭೇಟಿಯಾಗಬೇಕು ಅನುದಾನದಿಂದ ಪ್ರಯತ್ನ ಮಾಡ್ತಾ ಇದ್ದೆ. ಅವ್ರದ್ದು ಇತ್ತೀಚೆಗೆ ಮದುವೆ ಆದ ಮೇಲೆ ಫೋನ್ ಬದಲಾಗಿ ನನಗೆ ಸಿಕ್ಕಲೇ ಇಲ್ಲ.
ಓ ಹೌದು ಹೌದು ಹೌದು, yes, happy to see you Ganapathi sir.
ಹೌದು, so ಹಾಂ,
ತುಂಬಾ ತುಂಬಾ ವರ್ಷಗಳ ನಂತರ ಭೇಟಿ ಆಗ್ತಾ ಇದೆ.
ಅದೇ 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 ಹೌದು ಹೌದು.
ಎಸ್. ಹ್ಮ್
ಅವಿನಾಶ್ ಹೊಸ ಹುಡುಗ, ಆದರೆ ನಿಮ್ಮ ಟ್ರೇಲರ್ ನೋಡಿದೆ, ಬಹಳ ಖಡಕ್ಕಾಗಿದೆ, ಚೆನ್ನಾಗಿದೆ.
Thank you.
ನನಗೊಂದು ಪ್ರಶ್ನೆ ನಿಮ್ಮ ಹತ್ರನೇ ಆರಂಭ ಮಾಡ್ತೇನೆ. ಹಗ್ಗವನ್ನು ಯಾರು ಹಾಕ್ಕೋಬೇಕು ಮತ್ತು ಹಗ್ಗವನ್ನು ಯಾರಿಗೆ ಕೊಡಬೇಕು? ಕನ್ನಡ ಚಿತ್ರರಂಗದ ಪ್ರಸ್ತುತ ಸಮಸ್ಯೆ ಇದು.
ಹ್ಞೂ
ಅಂದರೆ ಹಗ್ಗ ಹಾಕ್ಕೊಳ್ಳೋದು ಮತ್ತು ಹಗ್ಗವನ್ನು ಕೊಡೋದು. ನೀವು ಅದಕ್ಕೆ ಬಹಳ ಪ್ಯಾರಲಲ್ ಆಗಿ ಬಹಳ ಯೋಚನೆ ಮಾಡಿ ಈ ಸಂದರ್ಭದಲ್ಲೇ ಹಗ್ಗ ಅನ್ನುವ ಸಿನಿಮಾ ಬರ್ತಾ ಇದೆ.
ಅಂದರೆ ನೆಗೆಟಿವ್ ವೈಬ್ಸ್ ಏನಿಲ್ಲ, ಹಗ್ಗ ಅನ್ನೋದು ಪಾಸಿಟಿವ್ ವೈಬೇ.
ಹಾಂ
ಯಾರಿಗೆ ಕೊಡೋದು ಯಾರಿಗೆ ಬಿಡೋದು ಅನ್ನೋದಕ್ಕಿಂತ
ಹ್ಞೂ ಹ್ಞೂ ಅಲ್ಲ, ಸಾಂಕೇತಿಕವಾಗಿ ಹಗ್ಗ ಅಂತ ಯಾಕೆ ಹೆಸರಿಟ್ರಿ? ಅದರ ಹಿಂದೆ ಏನಾದ್ರು ಇರಬೇಕಲ್ಲ.
ಒಂದು ವೆಪನ್ ಇದೆ ಇದೆ ಸರ್, ಇದೆ. ಅದರ ಹಿಂದೆ ಒಂದು ಎಮೋಷನಲ್ ಬ್ಯಾಕ್ಡ್ರಾಪ್ ಇದೆ ಕಥೆಯಲ್ಲಿ, ಒಂದು ಎಮೋಷನಲ್ ಬ್ಯಾಕ್ಡ್ರಾಪ್ ಇದೆ.
ಹಾಂ ಹ್ಞೂ
ಆ್ಯಂಡ್ ಅದು ಬಂದು ಒಂದು ವೆಪನ್, ಲೈಕ್ ಗನ್ನು, ಕತ್ತಿ ಯಾವ ರೀತಿ ಉಪಯೋಗಿಸ್ತಾರೆ ಸಿನಿಮಾದಲ್ಲಿ, ಹಗ್ಗ ಅನ್ನೋದು ಒಂದು ವೆಪನು.
ಹ್ಞೂ
ಯೂಶ್ವಲಿ ವೆಪನ್ಸ್ಗೆ ಒಂದು ಎಮೋಷನ್ ಇರಲ್ಲ, ಇಲ್ಲೊಂದು ಎಮೋಷನ್ ಇದೆ ಸರ್, ಅದು ಹೇಳಬಲ್ಲೆ.
ನಮ್ಮಲ್ಲಿ ಸಾಂಕೇತಿಕವಾಗಿ ಹಗ್ಗಕ್ಕೆ ಎಮೋಷನಲ್ ಇಲ್ಲ, ದುಃಖ ಮಾತ್ರ ಇರೋದು.
ಹೌದು, ದುಃಖ.
ಯಾ, ಬಟ್ ಅದನ್ನ ಪಾಸಿಟಿವ್ ಆಗು ತೋರ್ಸೋದು ಒಂದು ಇದಿದೆ ಇದ್ರಲ್ಲಿ ಗಣಪತಿ
ಆ ಅದಲ್ಲೇ ಅದಲ್ಲೇ ನಾನು ಹೇಳ್ತಾ ಇರೋದು.
ಹ್ಞೂ
sir.
ಈಗ ಯಾವಾಗಲೂ ಒಂದು ಶಾಬ್ದಿಕವಾದಂಥ ಧ್ವನಿ ಅಂತ ಇರ್ತದೆ, ಅದಕ್ಕೆ ಅದರದೇ ಆದಂಥ ಒಂದು ಪ್ರಯ ಪ್ರಯಾಣ ಇರ್ತದೆ, ಪರಂಪರೆ.
ಹಾಂ
ಅದನ್ನು ಕಟ್ ಮಾಡಿ ಅದಕ್ಕೊಂದು ಹೊಸ ಅರ್ಥವನ್ನು ಧ್ವನಿಸೋದಿದೆಯಲ್ಲ, ಅದು ಸೃಜನಾತ್ಮಕವಾಗಿ ಮಾಡಬೇಕಾದ ಕೆಲಸ.
ಅರ್ಥ.
ಸಾಹಿತ್ಯ ಇರ್ಬೋದು, ಸಂಗೀತ ಇರ್ಬೋದು, ಕಲೆ ಇರ್ಬೋದು, ಸಿನಿಮಾ ಇರ್ಬೋದು, ಯಾವುದೇ. ನಾನು ಹಾಗೆ ಕೇಳಿದ್ದು, ನೀವು ನನ್ನ ಮಾತಿಗೇನು ಗಲ್ಬಿಡಿ ಆಗಬೇಡಿ.
<laughs>
ಬಟ್ ಪ್ರಸ್ತುತವಾಗಿ ಏನು ಮಾಡೋದು, ಚಿತ್ರರಂಗದಲ್ಲಿ ಹಂಗಿದೆ. ತುಂಬ ಜನ ಹಗ್ಗ ತಗೊಳ್ಳೋ ಸ್ಥಿತಿಯಲ್ಲೂ ಇದ್ದಾರೆ, ಹಗ್ಗ ಕೊಡೋ ಸ್ಥಿತಿಯಲ್ಲಿದ್ದಾರೆ.
ಹೌದು, ಕೊಡ್
ಯಾಕಂದರೆ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ.
ಹೌದು.
ಆಮೇಲೆ ಯಾರನ್ನು ನಂಬಿದೇವೋ ಅವ್ರ ನಂಬಿಕೆಗೆ ಅರ್ಹವಾಗಿಲ್ಲ. ವರ್ತಮಾನ ಬಹಳ ಕೆಟ್ಟದಾಗಿದೆ. ಬಹುಶಃ ಅದೇ ಕಾರಣಕ್ಕಾಗಿ ಏನೋ ಅನುಪ್ರಭಾಕರ್ ತುಂಬ ಕಾಲದಿಂದ ಹಿಂದಿದ್ರು, ಕಿರುತೆರೆನೇ ಬೆಸ್ಟು ಅಂತ. ಈಗ ಅವರು ಒಳ್ಳೆ ಸಿನಿಮಾದಲ್ಲಿ ಎಂಟ್ರಿ ಆಗಿದ್ದಾರೆ ಅಂತ ಅಂದ್ಕೊಳ್ತೇನೆ ನಿಮ್ಮ ಟ್ರೈಲರ್ ಹೇಳೋ ಪ್ರಕಾರ.
ಅಯ್ಯ
ಸೊ ನೀವು ಕಿರು ಕೆ ಸಣ್ಣ ಸಣ್ಣ ಸಿನಿಮಾ ಮಾಡ್ತಾ ಇದ್ದವ್ರಿಗೆ ದೊಡ್ಡ ಸಿನಿಮಾಕ್ಕೆ ಬಂದಿದ್ದೀರಿ.
ಹೌದು.
ಹೇಗೆ ಇದು, ಹೇಗೆ ಅನ್ನಿಸ್ತು ನಿಮಗೆ?
ಪ್ರಯಾಣ ತುಂಬ ತುಂಬ ಹೊಸ ಹೊಸ ಎಕ್ಸ್ಪೀರಿಯನ್ಸಸ್ಸು.
ಹಾಂ
ಚಿಕ್ಕ ಸಿನಿಮಾಗಳು ಮಾಡ್ತಾ ಇದ್ದಿದ್ದಕ್ಕೂ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ. The way artists ಆಗಲಿ ಎಲ್ಲ ಪ್ರೊಫೆಷನಲ್ಸ್ ಆಗಿರೋದ್ರಿಂದ ಕಲಿಯೋದು ತುಂಬ ಇತ್ತು, ಕಲಿತು ಮಾಡಿರೋದು ಇದೆ ಸಿನಿಮಾದಲ್ಲಿ. V F X, ಹಾಂ, ಕಮಿಟ್ಮೆಂಟ್ is long,
Commitment is long, time ತಗೊಳ್ಳೋದು.
ಹ್ಞೂ ಎಷ್ಟು ವರ್ಷ
ಹ್ಮ್ ಕೆಲಸ ಮಾಡಿ
especially ಎಸ್ಪೆಷಲಿ ಗ್ರಾಫಿಕ್ಸ್ ಇರೋದ್ರಿಂದ
ತಗೊಂಡ್ರಿ ಈ ಸಿನಿಮಾಕ್ಕೆ?
ಹ್ಮ್
ಬಿಗ್ಗೆಸ್ಟ್ ಲರ್ನಿಂಗು ಅದು. ಫಸ್ಟ್ ಪ್ರಾಜೆಕ್ಟಿಗೆ ಈ ಥರದ ಒಂದು ಹೆವಿ ಹೆವಿ ಲೋಡ್ ಇರೋಂಥ ಸಿನಿಮಾ ಇದು. ಎಲ್ಲ ದಾಟಿ ತುಂಬ ನಾವು ಕಷ್ಟಪಟ್ಟಿದ್ದೀವಿ ಅಂತೆಲ್ಲ ಹೇಳೋದಕ್ಕೆ ಇಷ್ಟ ಆಗಲ್ಲ, ಇಷ್ಟಪಟ್ಟೆ ಟೈಮ್ ಆದ್ರೂ
ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರೋ ಸಿನಿಮಾ.
ಹ್ಞೂ
ಮಾಡಿರೋಂಥ ಸಿನಿಮಾ
ನಾವು ಇಷ್ಟಪಟ್ಟು ನೋಡ್ಬೇಕೀಗ,
ನೋಡಬೇಕು,
ಇಷ್ಟ ಆಗತ್ತೆ ಅಂತ ಇಲ್ಲ
ಅಥವಾ ನೋಡಿದ್ಮೇಲೆ ಇಷ್ಟಪಡಬೇಕು, ನೋಡಿದ್ಮೇಲೆ ಇಷ್ಟಪಡಬೇಕು ಇಲ್ದಿರ.
ಹಾಂ ಆಯ್ತು,
ಗಣಪತಿ ಸರ್, ಇಷ್ಟ ಆಗತ್ತೆ ಅಂತ ನಂಬಿದೀವಿ.
ಅದೇ ಅದೇ ಅದೇ.
ಹ್ಮ್
ನಂಬಿದ್ದೀವಿ.
ಇಲ್ಲ, ನಿಮಗೆ ಇದು ಇದು ನೀವು ಸೆಂಟರ್ ಪಾಯಿಂಟ್ ಅಂತ ಅಂದ್ಕೊಂಡಿದ್ದೀನಿ ಈ ಸಿನಿಮಾದಲ್ಲಿ. ಏನೋ ಒಂದು ಬಹಳ ವಿಶೇಷವಾದ ಶಕ್ತಿ ಈ ಸಿನಿಮಾದಲ್ಲಿ ಇದೆ ಅಂತಂದ್ರು ಆ ಶಕ್ತಿಯ ಸ್ವರೂಪ ನೀವು ಅನ್ನೋದನ್ನು ನಾನು ಭಾವಿಸಿದ್ದೇನೆ.
My God, I don't think so.
ಖಂಡಿತ.
ಹಾಂ
ನನಗನ್ಸುತ್ತೆ ನೀವು ಹೇಳ್ದಾಗೆ ಬಹಳ ಮುಖ್ಯವಾದದ್ದು ಹಗ್ಗ.
ಹ್ಞೂ
ಆ್ಯಂಡ್ ನೀವು ಕೇಳಿದ ಪ್ರಶ್ನೆನೇ ಅವಿನಾಶನ್ ಕೇಳಿದೆ ನಾನು. ಅವ್ರು ಬಂದಾಗ ಹೊಸ ತಂಡ, ಹೊಸ ನಿರ್ಮಾಪಕರು, ಹೊಸ ನಿರ್ದೇಶಕ, ಸರ್ ಓಕೆ ನಿಮ್ಗೆ ಗೊತ್ತೇ ಇದೆ ನನಗೆ ಹಾ, ಇಲ್ಲ, ನಾನು ಮುಂಚೆಯಿಂದ ನ್ಯೂ ಕಮರ್ಸ್ ಜೊತೆ ತುಂಬಾ ಕೆಲಸ ಮಾಡಿರೋದು ನೀವು ನೋಡೇ ಇದ್ದೀರಾ.
ಹ್ಞೂ ಹ್ಞೂ ಹೆಸರು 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 ಬೇರೆ ಹಗ್ಗ. ಹೌದು.
ಸೊ ಓಕೆ, ಬನ್ನಿ ಕತೆ ಹೇಳ. ನಾನು ಫಸ್ಟ್ ಕೇಳಿದೆ, ಹಗ್ಗ ಅಂತ ಯಾಕಪ್ಪ ಇಟ್ಟಿದ್ದೀರಾ ಮೇಡಮ್? ನೀವು ಕತೆ ಕೇಳಿ. ಓಕೆ, ಸೊ ಕತೆ ಕೇಳಿದ್ಮೇಲೆ ಬಹಳ ಸೂಕ್ತ ಅನ್ನಿಸ್ತು ನನಗೆ ಆ ಹೆಸರು. ಸೊ ನಿಮಗೂ ಸಿನಿಮಾ ನೋಡಿದಾಗ you will understand ಯಾಕೆ ಹಗ್ಗ ಅಂತ
ಹೌದು ಹೌದು.
ಅಲ್ಲ, ನೀವೇ ನೀವೇ ಹೇಳಿದ್ರೆ ನಾನು ಪ್ರಶ್ನಾತೀತವಾಗಿ ಒಪ್ತೇನೆ.
ಇಟ್ಟಿದ್ದಾರೆ ಅನ್ನೋದು.
ಏನ್ ನಾಣಿಯವರೇ?
<laughs> Thank you.
ಹಗ್ಗ ಸ್ವೇತ್ ಸೇತುವೆನೂ ಆಗಬಲ್ಲದು,
ಹೌದು,
ಹ್ಮ್
ನೇಣಿಗೂ ರೆಡಿ ಅದು.
ಹಗ್ಗದ ಮೇಲೆ ನಡಿಗೆಯೂ
ಹೌದೌದು,
ಹೌದು ಹೌದು.
ಹೌದು,
ಹಗ್ಗದ ಮೇಲೆ ನಡಿಗೆ, ಹಗ್ಗದಲ್ಲಿ ಮಂಚನೂ ಮಾಡ್ತಾರೆ ಈಗ.
ಇಲ್ಲ ನಾನಿ ಸರ್, ಮೇನ್ ಆಗಿ ನೀರು ಸೇದಕ್ಕೆ.
ಹೌದು, ನೀರು
ನೀರು
ಸೊ
ಸೇದೋದು
ಸೇದಕ್ಕೆ.
ಪಾಸಿಟಿವ್ ಹೌದು
ಹೌದು ಹೌದು
ಅದಕ್ಕೆ
ಸರ್, ನಂಗೆ ನೆಗೆಟಿವ್ ಆಗ್ಬೋದು.
ಹೌದು ಹೌದು.
ಆಗ್ಬೋದು. ಆದರೆ ಇದನ್ನು ಇವರು ಪಾಸಿಟಿವ್ ಆಗಿ ತೋರಿಸಿದ್ದಾರೆ ಈ ಸಿನಿಮಾದಲ್ಲಿ ಖಂಡಿತ.
ತೋರ್ಸಿದ್ದಾರೆ. ಹ್ಮ್
ಹಗ್ಗ ಬರೀ ಅಷ್ಟಕ್ಕೆ ಅಲ್ಲ, ಇದರಿಂದ ಏನೇನು ಕೆಲಸಗಳಾಗತ್ತೆ ಅದು ಅದನ್ನೇ ಒಂದು ಕ್ಯಾರೆಕ್ಟರ್ ಮಾಡಿಬಿಟ್ಟಿದ್ದಾರೆ ಇದರಲ್ಲಿ,
ಅದೇ ಒಂದು ಪಾತ್ರ ಅನ್ನೋ ತರ. ಹ್ಮ್
ಹ್ಮ್ ಹ್ಮ್
ನನಗೊಂದು ವಿಷಯ ನೆನಪಾಯಿತು ಆ್ಯಕ್ಚುಲಿ, ಹಗ್ಗ
ಈ ಸಿನಿಮಾದಲ್ಲಿ.
ಹ್ಮ್
ಹೆಸರು ಇದ್ರ ಬಗ್ಗೆ. ಯೋಗರಾಜ್ ಭಟ್ರು ಸರ್ ನಮಗೆ ಒಂದು ಸಾಂಗ್ ಲಿರಿಕ್ಸ್ ಬರೆದಿದ್ದಾರೆ. ಸಿನಿಮಾ ಹೆಸರು ಏನಪ್ಪ ಅಂತ ಕೇಳಿದ್ರು, ಈ ಥರ ಹಗ್ಗ ಅಂತ ಹೇಳಿದ ತಕ್ಷಣ ಅಲ್ಲಿವರೆಗೂ ನಾವು ತುಂಬ ಸೀರಿಯಸ್ ನೋಟಲ್ಲಿದ್ವಿ, ಸಬ್ಜೆಕ್ಟ್ ಸೀರಿಯಸ್ಸು, ಹಗ್ಗ ಯಾಕೆ ಇಟ್ ಆ ಸೀರಿಯಸ್ ಮೈಂಡ್ಸೆಟ್ಟಲ್ಲಿ ಇದ್ದವರು ಒಂದು ನಿಮಿಷಕ್ಕೆ ತುಂಬ ನಗಿಸ್ಬಿಟ್ರು ಅವರು. ಸರ್ ಹಗ್ಗ ಅಂತ ಹೆಸರಿಟ್ಟಿದ್ದೀರಾ, ನನಗೆಲ್ಲೋ ಟಮಟೆ ಶಬ್ದ ಕೇಳಿಸ್ತಿದೆ ಅಂದರು.
ಹ್ಮ್
ಅಲ್ಲಿವರೆಗೂ ಆ ಆ್ಯಂಗಲ್ ಆಫ್ ಥಾಟೇ ಇರಲಿಲ್ಲ ಸ್ವಲ್ಪ.
ಅದೇ ಅದೇ ಅದೇ, ಹೌದು ಹೌದು. ನಮಗೂ ಈಗ ಅದೇ ಸೌಂಡ್ ಕೇಳ್ತಾ ಇರೋದ್ರಿಂದಲೇ ಕೇಳಿದ್ದು ನಿಮ್ಗೆ.
ಹಾಂ ನೋಡಿ, ಅಲ್ಲ ಮೇಡಮ್ ಹೇಳಿದ್ರಲ್ಲ, ಅದು ನೀರು ಸೇದೋಕ್ಕೂ ರೆಡಿ, ನೇಣು ಹಾಕೋಕ್ಕೂ ರೆಡಿ,
ಹ್ಮ್ ಎಕ್ಸಾಕ್ಟ್ಲಿ,
ಹೌದು.
ಹಾಂ ಎರಡಕ್ಕೂ
ಯಾ.
ಮತ್ತೆ ಇವರ ಟ್ರೈಲರ್ ಅಲ್ಲಿ ಒಂದು ಅಂಥದ್ದೊಂದು ಸೀನು ಇದೆ ಅಲ್ಲಿ, ಒಂದು
ಆಗುತ್ತೆ.
ಹೌದು ಹೌದು ಹೌದು.
ತೂಗಾಡೋದು.
ಹ್ಮ್
ಸೊ ನಿಮಗೆ ನಿಮಗೆ ಏನನ್ನಿಸ್ತು? ಯಾಕಂದ್ರೆ
ಆ, ಮ್, ಗಣಪತಿ ಸರ್, ನಿಜ ಹೇಳ್ಬೇಕು ಅಂದ್ರೆ ಆಮ್, ಅವಿ ಬಂದು ನನಗೆ ಕತೆ ಹೇಳಿದಾಗ, ಇಲ್ಲಿ ನೀವ್ ಏನ್ ನಿಮ್ ಹಿಂದೆ ಆ ಪೋಸ್ಟರ್ ಇದೆ, ನನ್ನ ಪೋಸ್ಟರ್ ಏನಿದೆ, he explain this look to me, he showed me sketches. ಅಷ್ಟು ಪ್ರಿಪೇರ್ ಆಗಿದ್ರು, ಹೋಮ್ವರ್ಕ್ ಮಾಡ್ಕೊಂಡಿದ್ರು ಮನು ಅವರೆಲ್ಲರೂ, they were completely prepared. ಅದು ತುಂಬಾ ಇಂಪ್ರೆಸ್ ಆಯ್ತು ನನಗೆ. ಓಕೆ, ಇವಾಗ ಸಿನಿಮಾ ಅನ್ನೋ ನಿಮ್ಗೆ ಗೊತ್ತಿದೆ, ಬಹಳ ಹೋಮ್ವರ್ಕ್ ಇರುತ್ತೆ. ಪ್ರೀ ಪ್ರೊಡಕ್ಷನ್ ಅಲ್ಲಿ ಎಷ್ಟು ಪ್ರಿಪೇರ್ ಆಗ್ತಾರೋ ಪೋಸ್ಟ್ ಪ್ರೊಡಕ್ಷನ್ ಅಲ್ಲಿ ಅಷ್ಟೇ ನಾವು ಅದನ್ನ ಸ್ಮೂತ್ ಮಾಡ್ಬೋದು. ಬಟ್ ಪ್ರೀ ಪ್ರೊಡಕ್ಷನ್ ಕೆಲಸ ಏನಿರುತ್ತೆ, he was very well prepared. ತುಂಬಾ ಕ್ಲಿಯರ್ ಆಗಿತ್ತು. ಇದೇ ಮೇಡಮ್, ಈ ತರ ಕಾಸ್ಟ್ಯೂಮ್ ಹಿಂಗಿರತ್ತೆ, ಈ ತರ ಫೈರ್ ಹಿಂಗಿರತ್ತೆ, ನೀವು ಹಿಂಗಪ್ಪ ಇದೆಲ್ಲ ಮಾಡ್ತೀರಾ? ಇಲ್ಲ ಮೇಡಮ್, ಗ್ರಾಫಿಕ್ ಅಲ್ಲಿ it's possible. Okay ಸರಿ, ಇದೇ ತರ ಬೇಕು, ಬ್ಲೂ ಮೇಕಪ್ಪೇ ಬೇಕು. ಆ ಬ್ಲೂ ಮೇಕಪ್ ಬಗ್ಗೆನೂ ಡಿಸ್ಕಷನ್ ಆಯ್ತು. ಬ್ಲೂ ಅಂದಿದ ತಕ್ಷಣ ಒಂದು ದೇವಿ, ಒಂದು ಆ ಫೀಲ್ ಬರುತ್ತೆ. What is ಇಲ್ಲ ಇವು ಅದನ್ನ ಪೋರ್ಟ್ರೇ ಮಾಡೋದು, ಅದನ್ನು ಹೇಳಿದ್ದಾರೆ ಜಾಸ್ತಿ ಮಾತಾಡಬಾರ್ದು ಅಂತ, ಬಟ್ ಪೋರ್ಟ್ರೇ ಮಾಡೋದು ಸೂಪರ್ ಹೀರೋ ಅಂತ ಅನ್ನೋ ರೀತಿನಲ್ಲಿ.
ಹ್ಮ್
ಸೊ ಆ ಬ್ಲೂನ ಪಾಸಿಟಿವ್ ಆಗಿ ನಾನು ಇದ್ ಮಾಡ್ತೀನಿ, I will show it ಹಿಂಗೆ everything. He was very well prepared and ಇಷ್ಟೇ ಬೇಕು, ಇಷ್ಟೇ ನಾ ಹೊರಟಿ ಹೇಳಕ್ ಹೊರಟಿರೋದು, ಇಷ್ಟನ್ನ ಬಹಳ ಕ್ಲಿಯರ್ ಆಗಿ ಹೇಳಿದ್ರು. ಪರ್ಫಾರ್ಮ್ ಮಾಡೋವಾಗ್ಲೂ ಬಹಳ ಸುಲಭ ಆಯ್ತು ಕೆಲಸ ಮಾಡೋದು. ಯಾಕಂದ್ರೆ ಯಾಕಂದ್ರೆ ಆತನಿಗೆ ಬಹಳ clear, madam this is the shot, this is what I want. ಬಹಳ ಸಾಫ್ಟ್ ಸ್ಪೋಕನ್, ತುಂಬಾ ಸಾಫ್ಟ್ ಮಾತಾಡಲ್ಲ, ಕೇಳಿಸಲ್ಲ ಜೋರಾಗಿ, ಅವಿ ಟೆಲ್ ಮಿ ಲೌಡ್ಲಿ ಅನ್ಬೇಕು ಆ ಥರ. ಸೊ ಅದನ್ನ ಇಷ್ಟೇ ಎಕ್ಸ್ಪ್ಲೇನ್ ಮಾಡಿ ಕರೆಕ್ಟಾಗಿ ಅದನ್ನ he worked. So ಸಾಮಾನ್ಯವಾಗಿ ಏನಾಗುತ್ತೆ, ಹೇಳಿದ್ದಕ್ಕೂ ಅಲ್ಟಿಮೇಟ್ಲಿ ಬೆಳ್ಳಿ ತೆರೆ ಮೇಲೆ ನಾವು ನೋಡೋದಕ್ಕೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಅಜಗಜಾಂತರ ಇಲ್ಲದೆ ಹೋದ್ರು ಒಂದ್ ಸ್ವಲ್ಪ ವ್ಯತ್ಯಾಸ ಇರುತ್ತೆ.
ಹೌದು, ಇರುತ್ತೆ.
ಬಟ್ ಇವರ ಕೇಸಲ್ಲಿ, ಹಗ್ಗ ಕೇಸಲ್ಲಿ ಅದಾಗ್ಲೇ ಇಲ್ಲ. ಅವ್ರು ಏನ್ ಕಾನ್ಸೆಪ್ಚುಲೈಸ್ ಮಾಡ್ಕೊಂಡಿದ್ರು ಅದನ್ನ ಪಕ್ಕಾ ತೋರ್ಸಿದ್ದಾರೆ ಅಂತ ಅನ್ಸುತ್ತೆ ನನಗೆ. ಎಸ್,
ನಿರ್ಮಾಪಕರು ಸೇಫ್ ಆಗಾರ.
ಅವರಿಗೆ ಕನ್ಫರ್ಮ್ ಇತ್ತು, ನಾನು ಇಷ್ಟೇ ತೊಗೋತೀನಿ, ಇಷ್ಟು ಬೇಕು ನನಗೆ.
ಹಾ, ಇಷ್ಟೇ ಮಾಡ್ತೀನಿ ಅನ್ನೋದು
ಹ್ಞೂ
ಪ್ಲಾನಿಂಗ್ ಎಲ್ಲ ನೀಟಾಗಿ ಪ್ಲಾನ್ ಮಾಡ್ಕೊಂಬಂದು ನಮ್ಮ ಕತೆ ಹೇಳಿದಾಗಲೂ ಹಾಗೆ ಹೇಳಿದ್ರು, ನಿಮ್ಮ ಟ್ರ್ಯಾಕಿಂಗ್ ಇರುತ್ತೆ.
ಎಕ್ಸಾಕ್ಟ್ಲಿ. ಹ್ಮ್
ನಾನು ಕೇಳಿದೆ, ಅದು ಏನದು ಹಗ್ಗ ಅಂತ ಇಟ್ಬಿಟ್ಟಿದ್ರಲ್ಲ, ತಮಟೆ ಅಂತ ಬಂದಿದೆ ಸಿನಿಮಾ, ಬಂದಿದೆ ಸಿನಿಮಾ
ಹೌದಾ? ಓ
ಹ್ಞೂ ಹೌದು
ತಮಟೆ ಅಂತ ಬಂದಿದೆ. ಹಗ್ಗ ಅಂತ ಇಟ್ಟಾಗ ನಾವು ಉರಿ ಹಗ್ಗ, ಕರಿ ಮಡಿಕೆ, ವಿಭೂತಿ ಈ ಥರ ಬಳಸ್ಬಿಡ್ತೀವಿ ತಮಾಷೆಗೆ ಮಾತಾಡುವಾಗ.
ಹೌದು.
ಇವ್ರ ಕತೆ ಹೇಳಿದಾಗ ಮನು ಮತ್ತು ಡೈರೆಕ್ಟರ್ ಇಬ್ಬರು ಬಂದು ಹೇಳಿದ್ರು, ಈ ಥರ ಪ್ಲಾನ್ ಮಾಡ್ಕೊಂಡಿದ್ದೀನಿ ನಾನು.
ಹ್ಞೂ
ಫಸ್ಟ್ ನಮಗೆ ನೋಡಿದಾಗ ಹಂಗೆ ಅನ್ನಿಸ್ತು, ಹೊಸ್ದಾಗಿ ಬಂದಿದ್ದಾರೆ, ಏನೋ ತುಂಬ ಹುರುಪಲ್ಲಿದ್ದಾರೆ ಅನ್ನಿಸ್ತು.
ಹೌದು
ಈ ಕೆಲಸ ನೋಡಿದ್ಮೇಲೆ ಅನ್ನಿಸ್ತು, ಇದು ಹಿಂದಿನ ಕೆಲಸಗಳು ಇವರಿಗೆ ತುಂಬ ಅನುಭವ ಕೊಟ್ಟಿದೆ ಅಂತ.
ಹ್ಮ್ ಹ್ಮ್
ಯಾವ ಸೀರಿಯಲ್ಗಳು, ಆ್ಯಡ್ ಫಿಲ್ಮ್ಸ್ ಏನೇನು ಮಾಡಿದ್ದಾರೆ, ಆಮೇಲೆ ಈ ಸಿನಿಮಾಗೆ ಅವರು ಕಷ್ಟಪಟ್ಟಿರೋದು, ವರ್ಕ್ ಮಾಡೋದು ನೋಡಿದಾಗ ಅನ್ನಿಸ್ತದೆ, ಓ ಕರೆಕ್ಟಾಗಿ ಪಕ್ಕ ಇದ್ದಾರೆ ಇವರು ಅಂತ.
ವರ್ಕ್ ಮಾಡಿರೋದು. ಹ್ಮ್
ಮೇಡಮ್ ಹೇಳಿದಾಗ ಅವ್ರು ಜಾಸ್ತಿ ಮಾತಾಡ್ತಿರಲಿಲ್ಲ, ಆಕ್ಷನ್ ಹೇಳೋದು ಕೇಳಿಸ್ತಿಲ್ಲ ನಮಗೆ, ಕೇಳಿಸ್ತಿಲ್ಲ.
ಹಾ ಹೌದು, ಮನು ಯಾವಾಗ್ಲೂ ರೇಗಿಸ್ತಾರೆ, ಮೈಕ್ ಇಲ್ಲ ಅಂದ್ರೆ ಅವಿನಾಶ್ ಸೆಟ್ ಅಲ್ಲಿ ಇರೋದು ಗೊತ್ತಾಗಲ್ಲ ಅಂತ, ಮೈಕ್ ಬೇಕೇ ಬೇಕು ಅಂತ.
ಹಾಂ, ಕಟ್ ಹೇಳೋದು ಕೇಳಿಸಲ್ಲ ಆ ಥರ. ಆಮೇಲೆ ಜಾಸ್ತಿ ಮಾತಾಡಲ್ಲ, ಇವ್ರಿಗೆ ಏನು ಬೇಕೋ ಏನೋ ಗೊತ್ತಿಲ್ವಲ್ಲ ಅಂತ ಒಂದು ಇನ್ನೊಂದು ಇನ್ನೊಂದು ತೊಗೊಂಬೋಣ ಸರ್ ಅಂದಾಗ ನಮ್ಗೆ ಗೊತ್ತಾಗುತ್ತೆ ಸಮಾಧಾನ ಆಗಿಲ್ಲ ಅಂತ ಅಷ್ಟೇ. ಆ ಥರದ ಕ್ಯಾರೆಕ್ಟ್ರು ಅವ್ರು ಏನು ಅಂದ್ಕೊಂಡಿದ್ರು ಅದನ್ನು ನೀಟಾಗಿ ಚಿತ್ರದ ಮೇಲೆ ಇಳಿಸಿದ್ದಾರೆ.
ಹ್ಮ್
ನಿರ್ಮಾಪಕರು ಇವ್ರನ್ನ ನಂಬಿದ್ರಲ್ಲ ಫಸ್ಟ್, ರಾಜ್ ಬಹದ್ದೂರ್ ಸರ್, ಅವ್ರಿಗೆ thanks ಹೇಳಬೇಕು.
ಯಾ
ಯಾಕೆಂದರೆ ಫಸ್ಟ್ ಟೈಮು ಇಷ್ಟೆಲ್ಲ ಖರ್ಚು ಮಾಡಿಸಿ
ಹೌದೌದು. ಹೊಸ ನಿರ್ದೇಶಕ, ಹುಡುಗ ಬೇರೆ,
ಅಲ್ವಾ ಸರ್, ಹೊಸ ನಿರ್ದೇಶಕರು ಬಂದು ಇದು ಚಾಲೆಂಜಿಂಗ್ ವರ್ಕ್ ಸರ್. ಇದು ಸಿನಿಮಾ ನೋಡಿದ್ಮೇಲೆ ಅನಿಸುತ್ತೆ ಜನಕ್ಕೆ, ಮಾಮೂಲಿ ಸಿನಿಮಾ ಅಲ್ಲ ಇದು.
ಹ್ಮ್
ಅದನ್ನು ನಂಬಿ ಅವರು ಬಂಡವಾಳ ಹಾಕಿದ್ರಲ್ಲ, ರಾಜು ಸರ್ಗೆ thanks ಹೇಳಬೇಕು.
ಯಾಕಂದ್ರೆ ಅವರು
ಹಾಂ,
ಅವ್ರಿಗೂ
ಟೋಟ್ಲಿ ಡಿಫ್ರೆಂಟ್ ಫೀಲ್ಡ್ Ganapathi sir.
ಅವ್ರ ಫೀಲ್ಡೇ ಬೇರೆ, ನಮ್ಮ ಫೀಲ್ಡೇ ಅಲ್ಲ ಅವ್ರದ್ದು.
ಆ
ಆದರೆ ಸಿನಿಮಾದ ಸ್ವಲ್ಪ ಅಭಿರುಚಿ ಆಸಕ್ತಿ ಇರಬೇಕು ಅಂತ ಅನಿಸ್ತದೆ.
ಹಾಂ, ಖಂಡಿತ ಇದೆ.
ಇಲ್ಲದೇ ಇದ್ರೆ ಅವರು ಈ ಥರ ನಿರ್ ನಿರ್ಧಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗುದಿಲ್ಲ.
ನಿಮ್ಮ ಹತ್ರ ಮಾತಾಡಿದ್ದಾರೆ ಅವರು, ಹ್ಞೂ,
ಇಲ್ಲ.
ಹ್ಮ್ ಯಾ ಇಲ್ಲ,
ಹಂಗೆ ಗಮನಿಸಿರ್ತಾರೆ ಅಂತ. ಇವರು ತುಂಬ
ಹಾಂ,
ಖಂಡಿತ ಖಂಡಿತ ಇದೆ ಆ ಪ್ಯಾಷನ್
ಸೂಕ್ಷ್ಮ, ಖಂಡಿತ ಇದೆ ಸರ್,
ಅಲ್ಲ, ಯಾಕೆಂದ್ರೆ ಯಾರು ತಂದು ಕಲ್ಲರಳಲ್ವಲ್ಲ ಹಾಕೋದು, ದುಡ್ಡು ತಾನೇ.
ಇರೋದ್ರಿಂದನೇ. ಅದೇ ಎಕ್ಸಾಕ್ಟ್ಲಿ.
ಅಲ್ವಾ ಸರ್? ಆಮೇಲೆ ನೀವು ಹೇಳಿದ ನಿಜ, ಎಲ್ಲ ಭಾಷೆ ಸಿನಿಮಾಗಳದ್ದು ರುಚಿ ಇದೆ ಅವರಿಗೆ.
ನಮಗೀಗ ಸಿನಿಮಾದಲ್ಲಿ ಹಾಂ ಹಾಂ ಅವ್ರಿಗೆ ಆ ರುಚಿ ಅಭಿರುಚಿ ಇಲ್ಲದೇ ಇದ್ರೆ ಇವರನ್ನು ನಂಬಿ ಈ ನಿರ್ಧಾರಕ್ಕೆ ಬರೋದಿಲ್ಲ ಅವರು.
ಖಂಡಿತ ನಾನು ಫಸ್ಟ್ ಅದೇ ಅಂದ್ಕೊಂಡಿದ್ದು,
ಮತ್ತು ಈ ಹುಡುಗನ ಕೆಲಸದ ಬಗ್ಗೆ ನಂಬಿಕೆ ಇದೆ ಅವರು.
ನಂಬಿಕೆ ನಂಬಿಕೆ ಸರ್ ಏನೋ ಮಾಡೋ. ಆಮೇಲೆ ಚೆನ್ನೈಗೆ ಹೋಗಿ ಅಲ್ಲೆಲ್ಲ ಮಾತಾಡಿಕೊಂಡು ರೀ ರೆಕಾರ್ಡಿಂಗ್ಸ್ದು ಅದೆಲ್ಲ ಆದಮೇಲೆ ಕಾನ್ಫಿಡೆನ್ಸ್ ಬಂದ್ಬಿಡ್ತು ಅವ್ರಿಗೆ, ಏ ಇಲ್ಲ ಚೆನ್ನಾಗಿ ಮಾಡಿದ್ದಾರೆ ಬಿಡಿ ಅಂತ.
ಹ್ಞೂ
ಹ್ಮ್ ಹ್ಮ್
ನಾನು ಹಂಗೆ ಅಂದ್ಕೊಂಡೆ ಫಸ್ಟ್ ನೋಡಿದಾಗ, ಫಸ್ಟ್ ಪಿಕ್ಚರ್ ಒಂಥರ ಇಷ್ಟೊಂದು ಹೆವಿ ಮಾಡ್ಕೊಂಬಿಟ್ರಲ್ಲ ಅವರು. ಸಾಮಾನ್ಯ ಈಗ ಫಸ್ಟ್ ಸೀನು, ಆಮೇಲೆ ರೆಕಾರ್ಡಿಂಗಲ್ಲೂ ಅಷ್ಟೇ, ಫಸ್ಟ್ ಸಾಂಗು ನಾವು ಎಂಟು ಸಾಂಗಲ್ಲಿ ನುಡ್ಸುವಾಗ ಯಾವ್ದು ಈಸಿ ಇರುತ್ತೆ ಫಸ್ಟ್ ಚೆನ್ನಾಗಿ ನೀಟಾಗಿ ಆಗ್ಬಿಡ್ಲಿ ಫಸ್ಟು ಅಂತ ಅದನ್ನೇ ಮಾಡ್ತೀವಿ ರೆಕಾರ್ಡಿಂಗ್ಗಳಲ್ಲಿ.
ಹೌದು.
ನಾವು ನುಡ್ಸೋವಾಗೆಲ್ಲ ನೋಡ್ತೀವಿ, ಫಸ್ಟ್ ಈಸಿಯಾಗಿರೋ ಸಾಂಗ್ ನುಡ್ಸ್ಕೊಂಬಿಡೋದು.
ಆ, ಅದೇ ಅದೇ. ಹ್ಮ್ ಅಂತ
ಪ್ರಶ್ನೆ ಪತ್ರಿಕೆ ನೋಡಿದಾಗ ಈಸಿಯಾಗಿ ಗೊತ್ತಿರೋದೆಲ್ಲ ಫಸ್ಟ್ ಫಸ್ಟಿಗೆ ಬಂದ್ಬಿಡ್ತೀವಲ್ಲ, ಆ ಥರ ಇವರು ತುಂಬ ಶ್ರಮಪಟ್ಟು ಒಳ್ಳೆ ಕೆಲಸಗಾರರು ಈಗ ಅನ್ನಿಸ್ತಾ ಇದೆ.
ಆ ಯಾ ಹ್ಮ್
ಇಂಥ ಸಬ್ಜೆಕ್ಟ್ ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ ಸರ್.
ಹ್ಮ್
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ನೋಡಿದಾಗ ಜನಕ್ಕೆ ಅನಿಸುತ್ತೆ ಸರ್.
ನಿಮ್ಮ ಪಾತ್ರ ಹೇಗಿದೆ?
ಇದರಲ್ಲಿ ನಾನು ಹೀರೋ ಸೋದ್ರ ಮಾವ, ಹೀರೋ ಎಲ್ಲ ಹೊರಗಡೆ ಇರ್ತಾರೆ, ನಾವು ಊರಲ್ಲಿ ಏನೋ ಕೆಲಸ ಮಾಡ್ಕೊಂಡಿರ್ತೀವಿ.
ಹ್ಞೂ
ಊರಿಗೆ ಬರ್ತಾರೆ, ಬಂದ ಮೇಲೆ ಅಲ್ಲೊಂದು ಇನ್ವೆಸ್ಟಿಗೇಷನ್ ಶುರುವಾಗುತ್ತೆ. ನಾನು ನೀನು ಫಸ್ಟ್ ಮದುವೆ ಆಗ್ಬಿಡು, ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊ ಅಂತ ನಾನು ನಮ್ಮ ಬಾಮೈದನಿಗೆ ಆ ನಿಟ್ಟಿನಲ್ಲಿ ಅವ್ರ ಜೊತೆಯಲ್ಲಿ ಹೆಲ್ಪ್ ಮಾಡ್ತಾ ಇರ್ತೀನಿ. ನೀನು ಎಲ್ಲೆಲ್ಲಿ ಹೋಗ್ತಾನೆ ಕರ್ಕೊಂಡು ಹೋಗೋದು, ಪ್ಲಾನ್ ಕೊಡೋದು, ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳಿ. ಆಮೇಲೆ ಅದು ಒಂದು ಗ ಘಟ್ಟದಲ್ಲಿ ಒಂದು ಹಂತದಲ್ಲಿ ತಿರುವು ಚೇಂಜ್ ಆಗ್ಬಿಡುತ್ತೆ, ಜೀವನದ ತಿರುವು. ಇದು ಸಿನಿಮಾದಲ್ಲಿ ಈ ಟ್ರ್ಯಾಕಲ್ಲಿ, ಮೇಡಮ್ ಟ್ರ್ಯಾಕಲ್ಲಿ ನಾವು ಯಾರೂ ಇಲ್ಲ ಆ್ಯಕ್ಚುಲಿ.
ಓ
ಇವತ್ತು ಪ್ರೆಸ್ ಮೀಟಲ್ಲಿ ಕೂರಿಸಿದ್ದಾರೆ, thank you sir.
<laughs>
ಮಾತ್ರ ಮೊನ್ನೆ ಟ್ರೈಲರ್ ಎಲ್ಲ ನೋಡಿದಾಗ ಅನ್ನಿಸ್ತು ನನಗೆ, ಅವತ್ತೇ ಹೇಳಿದೆ ನಾನು ನಿಮಗೆ ಅಲ್ಲ, ಅದ್ಭುತ ಸರ್.
ಹ್ಮ್ ಎಸ್.
ಇಲ್ಲ, ನನಗೂ ಕೂಡ ಈ ಸಿನಿಮಾದ ಬಗ್ಗೆ ಹೆಚ್ಚು ತಿಳುವಳಿಕೆ ಇರಲಿಲ್ಲ.
ಹ್ಞೂ ಹ್ಞೂ
ಈಗ ಇಲ್ಲಿ ನಿಮ್ಮೊಟ್ಟಿಗೆ ಮಾತಾಡಬೇಕು ಅಂತಂದಾಗ ಒಂದಿಷ್ಟು ನೋಡಿದಾಗ ರಿಯಲಿ ಒಳ್ಳೆ ಕೆಲಸ ಏನೋ ನಡೆದಿದೆ ಅಂತ ಅನಿಸ್ತು ನನಗೆ
ಹೌದು.
ಹ್ಮ್
ವಿಶೇಷ ಅಂದರೆ ಸರ್ರು ನಾನು ಕಂಡಂಗೆ ನನ್ನ ಇಷ್ಟು ದಿನಗಳ ಪರಿಚಯ ಇದೆ, ತುಂಬ ಸೂಕ್ಷ್ಮಗ್ರಾಹಿ ಇವರು.
ಹ್ಮ್
ಹ್ಞೂ ಮಾ ಬರೀ ಮಾತು ಸೂಕ್ಷ್ಮ ಮಾತಾಡೋದಲ್ಲ, ವಿಷಯನೂ ಹಂಗೆ ಇರುತ್ತೆ. ಅದು ಒಂದು ಒಂದು ನೋಡಿ, ಫಸ್ಟ್ ಕೇಳಿದ್ರು ಅವರು, ಹಗ್ಗ ಈಗಿರೋ ಪರಿಸ್ಥಿತಿಗೆ
ಹಾ
ಕೊಡಬೇಕಾ ತಗೋಬೇಕಾ?
ಯಾರು ಕೊಡಬೇಕು ಅಂತ.
ಯಾ.
ಈಗ ಎರಡು ಸಿನಿಮಾ ಈಗ ಒಂಚೂರು ಬೆಳಕು ಕಾಣ್ತು,
ಅಷ್ಟೇ.
ಹ್ಮ್
ಭೀಮಾ ಮತ್ತು ಕೃಷ್ಣ.
ಹೌದು ಹೌದು ಹೌದು
ಅವೆರಡಕ್ಕೂ ಹಗ್ಗ ಸೇತುವೆ ಆಗಲಿ ಅಂತ ನಾನು ಹೇಳೋದು.
ಹೌದು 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 ಅಲ್ಲ, ಆಗಬೇಕು,
ಈಗಿನ ಸ್ಥಿತಿಗೆ ನಮ್ಮ ಹಗ್ಗ ಸೇತುವೆ ಆಗ್ಬೇಕು ಅವರಿಗೆ ಅಂತ ನಾನು ಹೇಳೋದು.
ಹಾಗ ಆಗಬೇಕು ಆಗಬೇಕು.
ಹೌದು ಸರ್, ಖಂಡಿತ
ಇಲ್ಲದೇ ಇದ್ರೆ ಏನಾಗುತ್ತೆ, ಹೊಸಬರ ಮೇಲಿನ ವಿಶ್ವಾಸ ಹೋಗ್ತು ಹೋಗ್ಬಿಡುತ್ತೆ.
ಹೌದು,
ಇತ್ತೀಚಿನ ದಿನಗಳಲ್ಲಿ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಬರ್ತಾ ಇದ್ದರೆ ಅದು ಹೊಸ ನಿರ್ದೇಶಕರಿಂದಲೇ ಬರ್ತಾ ಇರೋದು,
ಖಂಡಿತ ಖಂಡಿತ
ಹ್ಮ್
ಅದು ಹಳೆ ನಿರ್ದೇಶಕರಿಂದ ಯಾವುದೂ ಬರ್ತಾ ಇಲ್ಲ.
ಹೌದು.
ಆದರೆ ಅದಕ್ಕೆ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ. ರಾಂಗ್ ರಿಲೀಸು, ಇನ್ನೊಂದು ಮಗದೊಂದು, ಐದು ಆರು ಎಂಟು ಹತ್ತು ಸಿನಿಮಾಗಳು ಬರೋದು, ಪರಭಾಷಾ ಸಿನಿಮಾಗಳು ಬೇರೆ, ಇದೆಲ್ಲ ಒಂದೇ ಒಂದು ಗೊಂದಲದ ಬಗ್ಗೆ ಯಾರೂ ಯೋಚನೆ ಮಾಡದೇ ಇದ್ದಂಥ ಅಧೋಗತಿಗೆ ಇಳಿದೋಗಿದೆ ಕನ್ನಡ ಚಿತ್ರ.
ಸರ್. ಎಲ್ಲರೂ ಚೆನ್ನಾಗೇ ಇರ್ತಾರೆ ಎದುರುಗಡೆ, ಒಂದೇ ಡೇಟಲ್ಲಿ ಬರ್ಬೋದಾ ನಾವು ಅಂದಾಗ ನೀವೇ ಮುಂದೆ ಹೋಗಿ,
ಹಾಂ ಹಾಂ
ಹ್ಮ್
ಹ್ಞೂ
ಇಲ್ಲ ಅವ್ರು ಹೋಗಲಿ ಬಿಡಿ, ನಾವು ಫಸ್ಟಿಂದ ಇಲ್ಲಿದ್ದೀವಿ ಅಂತ ಈ ಥರ ಏನಕ್ಕೆ ಹಂಗೆ ಯೋಚನೆ ಮಾಡ್ತಾರೆ ಗೊತ್ತಿಲ್ಲ.
ಹ್ಞೂ
ಆಮೇಲೆ ಹೊಡೆತ ತಿಂದಾಗ ಬೇಜಾರು
ಮತ್ತೆ ಹೊಡೆತ ತಿಂದಾಗ ಅದು ಎಲ್ಲರಿಗೂ ಹೊಡ್ತವೆ.
ಬೇಜಾರಾಗ್ಬಿಡುತ್ತೆ, ಇಂಡಸ್ಟ್ರಿಗೆ ಹೊಡೆತನಲ್ಲ, ಬೇಜಾರಾಗುತ್ತಾಗ ಏನೋ ಏನಾಗುತ್ತೆ ಗೊತ್ತಿಲ್ಲ.
ಹಾಂ ಹೌದು ಹೌದು. ಈಗ ನಿಮ್ಮ ಟ್ರೇಲರ್ ನೋಡಿದಾಗ ಇದೊಂದು ಹಾರರ್ ಸಿನಿಮಾದ ಒಂದು ಲುಕ್ಕನ್ನು ಅಥವಾ ಫೀಲನ್ನು
ಹ್ಮ್
ಹ್ಞೂ
ಒಂದು ಅಂದಾಜನ್ನು ಮಾಡಿಸುವ ಹಾಗೆ ಇದೆ ಅದು. ಹೇಗೆ ಈಗ ಹಾರರ್ ಸಿನಿಮಾನೇ ಇದೆಯಾ ಇದು, ಅಥವಾ ಅದರ ಅಳ ಅದರ ಹೊರ ಲುಕ್ ಮಾತ್ರ ಹಾಗಿದೆಯಾ?
ಹೊರನೋ ಇಲ್ಲ, ಹೊರ ಹೊರ ಲುಕ್ ಅಂದರೆ ಹೊರ ಲುಕ್ ಆಗಿದೆ. ಅಂದರೆ ಈ cinema combination of several genres, ಈ ಪರ್ಟಿಕ್ಯುಲರ್ಲಿ ಹಾರರ್ ಅಂತಲೇ ಹೇಳಕ್ಕೆ ಬರಲ್ಲ, ಜಾಸ್ತಿ ಹೈಯಾಗಿ ಕಾಣಿಸೋದು ಅದು.
Horror, thriller,
ಹ್ಞೂ
ಹ್ಞೂ
that is the main
ತುಂಬ
ಹಾಂ ಹ್ಞೂ
genre focus ಮಾಡಿರೋದು, ಬಟ್ ಎಲ್ಲ ಎಮೋಷನ್ಸು ಇದೆ ಗಣಪತಿ.
ಹ್ಞೂ ಹೆಚ್ಚಿಗೆ ಕಾಮಿಡಿ ಇದೆ ಸರ್, ಹೆಚ್ಚಿಗೆ
ಹ್ಞೂ ಹ್ಞೂ
ಹ್ಮ್
ಆ್ಯಕ್ಷನ್ ಇದೆ, ಥ್ರಿಲ್ ಇದೆ, ಸಸ್ಪೆನ್ಸ್ ಇದೆ ಮೂವಿಲಿ. ಕಾಮಿಡಿ ಇದೆ ಜಾಸ್ತಿ ಎಲ್ಲದಕ್ಕಿಂತ ಹೆಚ್ಚಾಗಿ.
ಹ್ಞೂ
ಒಂದು ನ ಕೊನೆಯ ನಲವತ್ತು ಹಾಂ
ನಾಣಿಯವರನ್ನ ಬಳಸಿದ್ದೀರಿ ಅಂತಂದ್ರೆ ಅದು ಇದೆ ಅಂತ ಅರ್ಥ ಅದು
ನಮ್ಮ ಟ್ರ್ಯಾಕ್ ಮಜವಾಗಿದೆ ಸರ್.
ಹಾಂ ಹೌದು.
ಅಲ್ವಾ?
ಅದೊಂದು ಜಾಗ ಬಂದಾಗ ಮಾತ್ರ ಆ ತಿರುವು ಹೇಳಿದ್ನಲ್ಲ ನಾನು, ಪರ್ಟಿಕ್ಯುಲರ್ ಒಂದು ತಿರುವಿದೆ, ಅಲ್ಲಿ ಬಂದಾಗ ಸೀರಿಯಸ್ ಆಗ್ಬಿಡುತ್ತೆ ಸಿನಿಮಾ. ಆಮೇಲೆ ಅನಿಸುತ್ತೆ ಯಾರಪ್ಪ ಇವರು, ಏನು ಸರ್ ಡೈರೆಕ್ಟ್ರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ.
ಅನು, ನೀವು ಇತ್ತೀಚೆಗೆ ಸಿನಿಮಾದಿಂದ ಸ್ವಲ್ಪ ಅಂತರವನ್ನು ಕಾಪಾಡಿಕೊಂಡು ಹಂಗೆ ಕಾಣ್ತದೆ.
ಎಸ್. ಹ್ಮ್ ಹ್ಮ್
ಈ ಕಾಪಾಡೋದು ಅಂತ ನಾನು ಉದ್ದೇಶಪೂರ್ವಕವಾಗಿ ಬಳಸ್ತಾ ಇದ್ದೇನೆ ಶಬ್ದನ.
Okay okay.
ಹೇಳಿಲ್ಲ ನಾನು, ತುಂಬ ಸೂಕ್ಷ್ಮ ಗ್ರಾಹಿಗಳವರು, ಅವ್ರ ಪ್ರಶ್ನೆ ಸುಮಾರು ಉತ್ತರ ಇರುತ್ತೆ.
Ganapathi sir, it is not conscious. ನೀವು ನಾನು ಫಸ್ಟ್ ಹೃದಯ ಹೃದಯಲ್ಲಿ ಎಂಟ್ರಿ ಆದಾಗಿಂದ ನೋಡಿದ್ದೀರಾ.
ಹೌದೌದೌದು,
ನನ್ನ ಪಾಲಿಗೆ ಏನೇನು ಬಂತು ಅದರಲ್ಲಿ ಸೂಕ್ತ ಅಂತ ಯಾವ್ದು ಅನ್ನಿಸ್ತು ಅದನ್ನು ಆಯ್ಕೆ ಮಾಡ್ಕೊಂಡು ನಾನು ಪಾತ್ರಗಳು ಮಾಡಿದೆ ಹೊರತು ಮಾಡಿಲ್ಲ, ಹಾ ಮಾಡಿಲ್ಲ.
ಸೂಕ್ತ ಅಲ್ಲದೆ ಇದ್ದದ್ದನ್ನು ನೀವು ಬಿಟ್ಟು ಕೊಟ್ಟಿದ್ದೀರಿ, ಬಿಟ್ಟು ಬಂದಿದ್ದೀರಿ. ಹೌದು.
ಸೊ ಅದು ಅದೇ ರೀತಿನಲ್ಲಿ I think ಈಗೊಂದಷ್ಟು ನನ್ನ ಮಗಳು ಹುಟ್ಟಿದಾಗಿಂದ ಒಂದು ವರ್ಷಕ್ಕೆ ಒಂದೋ ಎರಡೋ ಚೆನ್ನಾಗಿರೋದು ಪಾತ್ರಗಳು ಚೆನ್ನಾಗಿ ಮಾಡಿ, ಏನೋ ಕಥೆ ಪಾತ್ರ ಚೆನ್ನಾಗಿದ್ರೆ I will do ಅನ್ನೋ ಥರ ಒಂದು ನಡೀತಾ ಇತ್ತು. ಅದ್ರ ಜೊತೆಗೆ ನೀವು ಹೇಳ್ದ ಕಿರುತೆರೆಲ್ಲೂ ಸ್ವಲ್ಪ ಬ್ಯುಸಿಯಾಗಿದ್ದೆ, ಅದು ಸ್ವಲ್ಪ ಜಾಸ್ತಿ ಟೈಮ್ ಕೇಳತ್ತೆ ಕಿರುತೆರೆ ಸಿನಿಮಾ.
ಹೌದು ಹೌದು.
ಹೆಂಗೆ ಅಂದ್ರೆ ಮಾಡಿದ್ವಿ, ಮುಗಿಸಿದ್ವಿ, ಬಂದ್ವಿ.
ಒಂದು ಸಿನಿಮಾದಲ್ಲಿ ಬಹಳ ಒಳ್ಳೆಯ ಪಾತ್ರಗಳ ಮೂಲಕ ಹೆಸರು ಮಾಡಿ ಒಂದು ಸ್ಥಾನ ಮಾನ ಎಲ್ಲವನ್ನ ಒಂದು ಗಟ್ಟಿಯಾಗಿ ಪಡ್ಕೊಂಡ ನಂತರ ನೀವು ಸ್ಮಾಲ್ ಸ್ಕ್ರೀನ್ಗೆ ಹೋಗ್ತಿರಲ್ಲ, ಅದರ ಅಡ್ವಾಂಟೇಜ್ ಏನು, ಡಿಸ್ವಾ ಡಿಸ್ಅಡ್ವಾಂಟೇಜ್, ಅಥವಾ ಅದು ಖುಷಿ ಕೊಡುತ್ತಾ, ನೋವು ಕೊಡುತ್ತಾ, ಅಥವಾ ಅದು ಅದರ ಒಟ್ಟು ಪರಿಸರ ಮತ್ತು ಅದರ ಪರಿಣಾಮ ಏನು ಅಂತ?
ಹ್ಮ್ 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 ಆ, ನಿಜ ಹೇಳಬೇಕು ಅಂದ್ರೆ ಸರ್, ನಾನು ಯಾವುದನ್ನು ನೆಗೆಟಿವ್ ಆಗಿ ತಗೊಂಡೇ ಇಲ್ಲ ನನ್ನ ಲೈಫಲ್ಲಿ.
ಹ್ಮ್
ಆ ಪಾಯಿಂಟಲ್ಲಿ ನೆಗೆಟಿವ್ ಅನ್ಸಿದ್ರು ಮುಂದಕ್ಕೆ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅನ್ನೋ ಉತ್ತರ ಸಿಕ್ಕೇ ಸಿಗುತ್ತೆ.
ಹೌದೌದು ಹೌದು ಹೌದು.
ಅದು ತುಂಬಾ ಸ್ಟ್ರಾಂಗ್ ಆಗಿ ನಾನು ನಂಬುವಂಥ ವ್ಯಕ್ತಿ.
ಮತ್ತೆ ನಿಮ್ಗೆ ಅದು ಉತ್ತರ ಸಿಕ್ಕಿದೆ ಕೂಡ.
ಸೊ ಹಾಗೆ ಖಂಡಿತ ಖಂಡಿತ ಸಿಕ್ಕಿದೆ, ಸುಮಾರು ಎಲ್ಲಾ ವಿಷಯಗಳಲ್ಲೂ ಸಿಕ್ಕಿಬಿಟ್ಟಿದೆ. ಸೊ ಹಾಗಾಗಿ ಕಿರುತೆರೆ was again a beautiful change ಅಂತ ನನಗನ್ಸುತ್ತೆ. ಪ್ರಾಬಬ್ಲಿ ನಮ್ಮ ಸಮಯಕ್ಕೆ ಇವಾಗ ಹೇಗಿದೆ ಸೋಷಿಯಲ್ ಮೀಡಿಯಾ ಹಾಗೆ ಏನೂ ಇರಲಿಲ್ಲ, ನಿಮ್ಗೆ ಗೊತ್ತಿದೆ.
ಹೌದೌದು
ಪತ್ರಿಕೆಗಳು, ಮ್ಯಾಗಝೀನ್ಸ್ ಮೂಲಕ ಅಷ್ಟೇ ನಾವು ನಮ್ಮ ಆಡಿಯನ್ಸ್ಗೆ ಪರಿಚಯ ಆಗ್ತಿದ್ವಿ ಹೊರತು ಎಲ್ಲೋ ಈ ತರ ಡೈರೆಕ್ಟ್ ಆಗಿ ಅವ್ರು ನಮಗೆ ಡಿ ಎಂ ಮಾಡೋದು, ಮೆಸೇಜ್ ಮಾಡೋದು ಅದೆಲ್ಲ ಕಾನ್ಸೆಪ್ಟೇ ಇರ್ಲಿಲ್ಲ.
ಹೌದು. ಮತ್ತೆ ಒಂದು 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 ವೆರಿ ಸೇಫ್ ಎರಾದಲ್ಲಿ ಬಂದ್ರಿ ನೀವು.
ಹೌದು, ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್,
ಈಗಾದರೆ ಇದರ ಅಧ್ವಾನಗಿರಿ ಇನ್ನೂ ಹೆಚ್ಚಾಗ್ತದೆ.
ಖಂಡಿತ ಖಂಡಿತ ಸರ್.
ಹೌದು. ಸೊ ಅಂತ ಸಮಯದಲ್ಲಿ ಕಿರುತೆರೆ ಅಂದಾಗ ನಾನು ಗೇಮ್ ಶೋಸ್ ಮೇನ್ ಆಗಿ ಹೋಸ್ಟ್ ಮಾಡಿದ್ದು.
ಹ್ಮ್
ಅದು ಮಾಡುವಾಗ ಹೆಣ್ಮಕ್ಳಿಗೋಸ್ಕರ ಮಾಡಿದಂಥ ಗೇಮ್ ಶೋಸು ಅಲ್ಲಿ ತುಂಬಾ ನನ್ನನ್ಗೆ ನನ್ನನ್ನ ನನ್ನ ಪ್ರೀತಿಸೋರ್ ಹತ್ರ ಕರ್ಕೊಂಡು ಹೋಯ್ತು ಅಂತ ಅನ್ಸುತ್ತೆ.
ಹ್ಮ್
ಯಾಕಂದ್ರೆ ಬಾಳೆ ಬಂಗಾರ ಅನ್ನೋ ಒಂದು ಕಾರ್ಯಕ್ರಮ ಮಾಡ್ತಿದ್ದೆ, ಅದರಲ್ಲಿ ಎಲ್ಲ ಕರ್ನಾಟಕದ ಮೂಲೆ ಮೂಲೆಯಿಂದ ಹೆಣ್ಮಕ್ಳು ಬರೋರು.
ಹೌದು.
ಎಷ್ಟು ನನಗೆ ಆ ಟೈಮಲ್ಲಿ ನನಗೆ ಇದಾ ಕಲಾವಿದರು ಅಚೀವ್ ಮಾಡಿರೋದು ಇದಾ ಅಂತ ಅನ್ಸೋ ಲೆವೆಲ್ಗೆ ಗಣಪತಿ ಸರ್, ಅರ್ಶಿನ ಕುಂಕುಮ, ಪೇಡ ಪ್ಯಾಕೆಟು, ಇಲ್ಲ ಬೆಳಗಾಂ ಕಡೆಯಿಂದ ಬಂದ್ರೆ ಕುಂದ, ಬ್ಲೌಸ್ ಪೀಸು, ಮೇಡಮ್ ಇದು ನಮ್ಮನೆ ಹೂವ ಅಂದ್ಬಿಟ್ಟು ಅವರೇ ಅದನ್ನ ಕಟ್ಟಿ ಮಲ್ಲಿಗೆ ಹೂವ ಅದನ್ನ ನಾನು ಶೋಗ್ ಮುಡ್ಕೊಂಡಿದ್ದು ಉಂಟು.
ಹ್ಞೂ
ಪತ್ರಗಳು ಬರೆದು, ಪೋಯಮ್ಸ್ ಬರೆದು, ಅಯ್ಯೋ ಇಷ್ಟು ಪ್ರೀತಿಸ್ತಾರ ನಮ್ಮನ್ನ ಕಲಾವಿದ್ರಂದ್ರೆ, ಇಷ್ಟು ಅಚೀವ್ ಮಾಡಿರ್ತೀವ ನಾವು ಅಂತ ಅವಾಗ. ಯಾಕಂದ್ರೆ ಅವಾಗೆಲ್ಲ ಏನು ನೀವುಗಳು ಏನ್ ಪತ್ರಿಕೆಯಲ್ಲಿ ಬರೀತಾ ಇದ್ರೆ ಅಷ್ಟೇ ಗೊತ್ತು ಅನು ಬಗ್ಗೆ ಅಲ್ವಾ, ನಿಜ ಜೀವನದಲ್ಲಿ ಬೇರೆ ಏನು ಗೊತ್ತಿಲ್ಲ.
ಅಷ್ಟೇ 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 ಸತ್ಯ.
ಆದ್ರೂ ಇಷ್ಟು ಪ್ರೀತಿಸ್ತಾರೆ ಅನ್ನೋದು ಆವಾಗ ನನಗೆ ಅರಿವಾಯ್ತು. So I feel television took me closer to my audience, to people who loved me. And ಎಲ್ಲೋ ಅವ್ರ ಮನೇಲಿ ಕೂತ್ಕೊಂಡು ನೋಡೋವಾಗ ನಮ್ಮನ್ನ ಏನೋ ಅಯ್ಯೋ ನಮ್ಮ ಹುಡುಗಿಪ ಅನ್ನೋ ಫೀಲಿಂಗ್ ಬರತ್ತೇನೋ ಅನ್ನೋ ಥರ ನನ್ಗೆ ಅನ್ನಿಸ್ತು. ಜಾಸ್ತಿ ಗೇಮ್ ಶೋಸೇ ಮಾಡಿದೆ. ಫಿಕ್ಷನ್ ನಾನು ಫುಲ್ ಫ್ಲೆಜ್ ಫಿಕ್ಷನ್ ಇನ್ನೂ ಟೆಲಿವಿಷನಲ್ಲಿ ಮಾಡಿಲ್ಲ. ಒಂದೆರಡು ಮಾಡಿದೆ. ತ್ರಿವೇಣಿ ಸಂಗಮ ಅನ್ನೋ ಒಂದು ಶೋ ಮಾಡಿದೆ. ನೂರು ದಿನಗಳು ಅಂತ ದ್ವಾರಕೀಶ್ ಅಂಕಲು ನಾನು ಒಟ್ಟಿಗೆ ಒಂದು ಶಾರ್ಟ್ ರನ್ ಆಫ್ ಎಪಿಸೋಡ್ಸ್ ಅದು ಅದು ಮಾಡಿದೆ. Full fledged I have not done ಯಾವುದೂ, because time ಸ್ವಲ್ಪ ಜಾಸ್ತಿ ಕೇಳುತ್ತೆ. ನನ್ನ ಮಗಳಿನ್ನ ನನ್ನ ಟೈಮ್ ಜಾಸ್ತಿ ಕೇಳ್ತಿದ್ದಾಳೆ ಅಂತ I have not done. But television also for me was a step forward. Cinema ನಾನು ಸಾರಾ ವಜ್ರ ಮಾಡಿದೆ, ಜೇಮ್ಸಲ್ಲಿ ಮಾಡಿದೆ ಅಪ್ಪು ಜೊತೆ. That again was such a change. ಇದ್ರ ಮಧ್ಯೆ ಒಂದು ತೆಲುಗು ಸಿನಿಮಾ ಏಜೆಂಟ್ ಅಂತ ಒಂದು ತೆಲುಗು ಸಿನಿಮಾ ಸುರೇಂದ್ರ ರೆಡ್ಡಿ ಅವ್ರದ್ದು ಮಾಡಿದೆ. ಸೊ ಹೀಗೆ I been doing, ಯಾವತ್ತೂ ಅದಕ್ಕೆ ನಿಲ್ಸೋದು ಅಥವಾ ಒಂದು ಬ್ರೇಕ್ ತಗೊಳ್ಳೋದು ಪ್ರಾಬಬ್ಲಿ ಆ ಒಂದು ವರ್ಷ ನನ್ನ ಮಗಳು ನಾಲ್ಕೈದು ತಿಂಗಳು ನಾನು ಬಸ್ರಿ ಆದಮೇಲೆ ನಾನು ಸ್ಟಾಪ್ ಮಾಡಬೇಕಾಗಿ ಬಂತು, ಅನಿವಾರ್ಯ, ಹೊಟ್ಟೆ ಕಾಣ್ತಿದೆ ಅಂತ.
ಗೊತ್ತಾಯ್ತು.
ಭೈರಾದೇವಿ ಲಾಸ್ಟ್ ಮೂವಿ ನಾನು ರಾಧಿಕಾ ಮತ್ತೆ ರಮೇಶ್ ಅರವಿಂದ್ ಸರ್ ಜೊತೆ ಮಾಡಿದ್ದು, ರಾಧಿಕಾ ಕುಮಾರಸ್ವಾಮಿ ಅವ್ರ. ಸೊ ಅದಾದ್ಮೇಲೆ ಆ ಕಾನ್ಶಿಯಸ್ ಆಗಿ ಒಂದ್ ಒಂದೂವರೆ ವರ್ಷ ನನ್ನ ಮಗಳ ಜೊತೆ ಮನೇಲಿದ್ದೆ. ಅದಾದ್ಮೇಲೆ ಯಜಮಾನ್ರು ಓಕೆ ನಿನಗಿರೋ ಪ್ಯಾಷನ್ಗೆ ಇದಕ್ಕೆ I think you should go back ಅಂದ್ರು. ಕರೆಕ್ಟಾಗಿ ಸಾರಾ ವಜ್ರ ಶ್ವೇತಾ ಶೆಟ್ಟಿ ಅವ್ರ ಕತೆ ತೊಗೊಂಬಂದ್ರು. ಅಲ್ಲಿಂದ again it's been one or two films every year. Hagga ಮಾಡಿದೆ, ಎಂಜಾಯ್ ಮಾಡಿದೆ. ಈ ಮಧ್ಯೆ ಇನ್ನೊಂದೆರಡು ಬಹಳ ಇಂಟ್ರೆಸ್ಟಿಂಗ್ ಪ್ರಾಜೆಕ್ಟ್ಸ್ ಗೆ ಓಕೆ ಮಾಡಿದ್ದೀನಿ. ಹಾಗೆ ತೆಲುಗುನಲ್ಲೇ I been doing one or two, ನಾ ಹೇಳ್ದಂಗೆ ಏಜೆಂಟ್ ಒಂದು, ಈಗ next I'm doing another film. So balancing ಮನೆ ವರ್ಕ್ ಅಷ್ಟೆ. ಇದು ಯಾವತ್ತೂ ನಿಲ್ಲೋದಿಲ್ಲ.
ಹ್ಞೂ.
ಅಭಿನಯಿಸೋದು ಬಹಳ ಖುಷಿ ಕೊಡುವಂಥ ವಿಷಯ, ಉಸಿರಿರೋವರೆಗೂ ನಡೆಯುತ್ತೆ. So I will carry on on that.